ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ.
ಪೋಲಿಯೋ ಕಾರ್ಯಕ್ರಮ ನಂತರ ಅದನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡಲಿದ್ದೇವೆ. ಆದರೆ ತಾಲೂಕು ಮಟ್ಟದಲ್ಲಿ ಪ್ಲೇ ಕಾರ್ಯಕ್ರಮಕ್ಕೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ನಡೀಬೇಕಾಗಿದೆ.
ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಹಶೀಲ್ದಾರ್ ಸುಮಂತ್ ಅವರು, ಮಾರ್ಚ್ ಮೂರರಂದು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಡೆಯುತ್ತಿದ್ದು, ವಿವಿಧ ಇಲಾಖೆಗಳ ಸಹಕಾರ ಅಗತ್ಯವಿದೆ ಎಂದು ತಿಳಿಸಿದರು.
ತಾಲೂಕು
ಗೊತ್ತಾ ಇದು ಮಂಗನ ಕಾಯಿಲೆ ಬಗ್ಗೆ? ಮಂಗನ ಕಾಯಿಲೆ ಅಂತ ಹೇಳಿ ಈಗ ಕೊಪ್ಪದಲ್ಲಿ ರೀಸೆಂಟ್ ಆಗಿ ಒಂದು ಕೇಸ್ ಆಯ್ತು, ಚಿಕ್ಕಮಗಳೂರಲ್ಲಿ ಜಾಸ್ತಿ ಕೇಸ್ ಆಯ್ತು, ಒಂದು death ಆಯ್ತು. So it's a very ಸ್ವಲ್ಪ ಸೀರಿಯಸ್ ಡಿಸೀಸ್, ಅದು ವೈರಲ್ ಡಿಸೀಸ್. ಅದು ಯಾವ ತರ ಬರ್ತದೆ ಅಂತ ಗೊತ್ತಾ ನಿಮಗೆ? ಯಾರು ತಿಳ್ಕೊಂಡಿದ್ದೀರಾ ಮಂಗನ ಕಾಯಿಲೆ ಬಗ್ಗೆ? ಎಸ್ಪೆಷಲಿ ಈ ಫಾರೆಸ್ಟ್ ಫ್ರಿಂಜ್ ಅಲ್ಲಿ ಯಾರು ಇರ್ತಾರೆ, they are more susceptible ಆ ಒಂದು ಇದಕ್ಕೆ. ಅದು ಟಿಕ್ಸ್ ಮೂಲಕ ಹರಡುತ್ತೆ.
ಈ ಉಣ್ಣೆ ಅಂತ ಏನ್ ಹೇಳ್ತೀವಿ, ಅದು ಮಂಗನ ದೇಹದಲ್ಲಿ ಆಶ್ರಯ ಪಡೆದಿರುತ್ತೆ, ಅದ್ರ ಒಳಗಡೆ ಈ ವೈರಸ್ ಇರುತ್ತೆ. ಯಾರು ಕಾಡಿನ ಭಾಗಕ್ಕೆ ಹೋಗಿ ಬರ್ತಾರೋ ಕುರಿ ಮೇಯ್ಸಕ್ಕೆ, ದನಗಾಹಿಗಳು, ಅವರು ಈ ಒಂದು ಉಣ್ಣೆಯ ಸಂಪರ್ಕಕ್ಕೆ ಬಂದಾಗ ಈ ಕಾಯಿಲೆ ಹರಡುತ್ತೆ.
ನಗರಸಭೆಯಿಂದ ನಗರದಾದ್ಯಂತ ಮೈಕ್ ಮೂಲಕ ವ್ಯಾಪಕ ಪ್ರಚಾರ ಮಾಡಿಸುವುದು ಮತ್ತು ಕಸದ ಗಾಡಿಗಳಲ್ಲಿ ಪ್ರಚಾರ ಮಾಡಿಸುವುದು, ಇಲಾಖೆಯಿಂದ ಸರಬರಾಜು ಮಾಡುವ ಪೋಸ್ಟರ್ ಮತ್ತು ಬ್ಯಾನರ್ಗಳನ್ನು ಸೂಕ್ತ ಸ್ಥಳಗಳಲ್ಲಿ ಪ್ರದರ್ಶನ ಮಾಡುವುದು, ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಿಬ್ಬಂದಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗುವುದು. ತಾಲೂಕು ಪಂಚಾಯಿತಿಯವರು ಗ್ರಾಮ ಪಂಚಾಯಿತಿ ವತಿಯಿಂದ ಹಳ್ಳಿಗಳಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಬಗ್ಗೆ ಪ್ರಚಾರ ಮಾಡಿಸಲಾಗುವುದು ಎಂದು ತಿಳಿಸಿದರು.
ಇದು ವ್ಯಾಕ್ಸಿನೇಷನ್ ಇದೆ. ಆ ವ್ಯಾಕ್ಸಿನೇಷನ್ ಫಾರೆಸ್ಟ್ ಫ್ರಿಂಜ್ ಏರಿಯಾಸ್ ಅಲ್ಲಿ ಯಾರು ಬರ್ತಾರೆ ಅವರಿಗೆ ಕೊಡ್ಬೇಕು. ನೀವು ಅದಕ್ಕೆ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಾ ನಮ್ಮಲ್ಲಿ?
ಸರ್, ನಮ್ಮ ತಾಲೂಕಿನಲ್ಲಿ ಫಾರೆಸ್ಟ್ ಫ್ರಿಂಜ್ ಏರಿಯಾಸ್ ಅಂತ ಜೆ ಎನ್ ಗದ್ದೆ, ಶಿರ್ವಾಸೆ, ಈ ಕಡೆ ಕೈಮರ, ಮಲೆನಹಳ್ಳಿ, ಹೊಸಪೇಟೆ ಈ ಪ್ರಾಂತ್ಯಗಳಲ್ಲಿ ಈಗಾಗಲೇ ಆವುತಿ, ಆಣೂರು ಈ ಪ್ರಾಂತ್ಯಗಳಲ್ಲಿ ಆಗಲೇ ಆಕ್ಟಿವಿಟಿನ ಶುರು ಮಾಡಿದೆ.
ಹ್ಮ್
ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಅದ್ರ ಬಗ್ಗೆ ನಿಗಾ ವಹಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಜೊತೆ ಕೂಡ ಕೋಆರ್ಡಿನೇಷನ್ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಯಾವ ಪ್ರಕರಣಗಳನ್ನು ಕೂಡ ಕಂಡು ಬಂದಿಲ್ಲ ನಮ್ಮ ತಾಲೂಕಿನಲ್ಲಿ. ಆದ್ರೆ ಸಾರ್ವಜನಿಕರಿಗಂತೂ ಅರಿವು ನೀಡೋದು ನಡೀತಾ ಇದೆ.
ಮತ್ತು ಇವಾಗಿಂದ ಸ್ಯಾಂಪಲ್ಸ್ ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಟಾರ್ಗೆಟ್ ಕೊಟ್ಟಿದ್ದೀವಿ ಸರ್. Chikmagalur ತಾಲೂಕಿಗೆ ಐದು ಬ್ಲಡ್ ಸ್ಯಾಂಪಲ್ಸ್ ಸೀರಮ್ನ ತೆಗೆಯೋದಕ್ಕೆ.
ಆಸ್ ಆಫ್ now ಯಾವುದು ರಿಪೋರ್ಟ್ ಆಗಿಲ್ಲ Chikmagalur
ಯಾವುದು
ಇಲ್ಲ ಸರ್, ಯಾವುದಾಗಿಲ್ಲ.
ತಾಲೂಕು.
ಯಾವುದು ಮತ್ತೆ ನ್ಯಾಷನಲ್ ಡಿವರ್ಮಿಂಗ್ ಡೇ ಅಂತ ಹೇಳಿ ಆಲ್ಬೆಂಡಜಾಲ್ ಮಾತ್ರನ ಕೊಟ್ಟು ಜಂತು ಹುಳು ತಡೆಗಟ್ಟುವಿಕೆ ಆ ಕಾರ್ಯಕ್ರಮ ಕೂಡ ಇದೇ ತಿಂಗಳಿನ ಇಪ್ಪತ್ನಾಲ್ಕನೇ ತಾರೀಕಿನಿಂದ, ಅಂದ್ರೆ ನಾಳೆಯಿಂದ ಶುರುವಾಗಲಿದೆ. ಸೊ ಇಪ್ಪತ್ತ ಎಂಟರಿಂದ ಎಂಟನೇ ತಾರೀಕು ಮಾರ್ಚ್ ತನಕ ಮಾಪಪ್ ಕಾರ್ಯಕ್ರಮ ನಡೆಯಲಿದೆ. ನಿಮ್ಮ
ಎಷ್ಟು ವರ್ಷದ ಒಳಗಡೆ ಅವರು ಕೊಡ್ತೀರಾ?
ಸರ್, ಬಿಲೋ ಏಯ್ಟೀನ್ ಇಯರ್ಸ್ ಎಲ್ಲರಿಗೂ ಕೊಡ್ತೀವಿ ಸರ್.
ಅಂದ್ರೆ ಎಲ್ಲ
ಫಿಫ್ಟೀನ್ ಇಯರ್ಸ್ ತನಕ ನಮಗೆ ಶಾಲೆಯಲ್ಲೇ ಸಿಗ್ತಾರೆ. ಆಮೇಲೆ ಅಂಗನವಾಡಿಗಳ ಮೂಲಕ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಕೂಡ ನಾವು ಲೆಕ್ಕಕ್ಕೆ ತಗೊಂಡು ಅವರಿಗೂ ನಮ್ಮ ಪಿ ಎಚ್ ಸಿ ಅವರು, ಆಶಾ ವರ್ಕರ್ಸು ಕೊಡ್ತಾರೆ.
ಎಲ್ಲ ಶಾಲೆಗಳಿಗೂ ಕೊಡ್ತೀರಾ? ಎಲ್ಲ ಶಾಲೆಗಳಿಗೆ ಕೊಡ್ತೀರಾ ನೀವು?
ಹೌದು ಸರ್, ಎಲ್ಲ ಶಾಲೆಗಳಿಗೂ.
ಹೆಡ್ ಮಾಸ್ಟರ್ಗೆ ಕೊಡ್ತೀರಾ?
ಹೌದು ಸರ್, ಹೆಡ್ ಮಾಸ್ಟರ್ ಕೊಟ್ಟು ನಮ್ಮ ಆಶಾ ವರ್ಕರು ಹೋಗ್ತಾರೆ. ಕೊಡೋ ದಿವಸ ಅವರು ಇದ್ದು ಡೈರೆಕ್ಟ್ ಅಬ್ಸರ್ವೇಷನ್ ಅಲ್ಲೇ ಎಲ್ಲ ಮಕ್ಕಳಿಗೂ ಒಂದೊಂದು ಮಾತ್ರೆ ಚೀಪ್ಸೋದು ನಡೆಯುತ್ತೆ. ಯಾರಾದ್ರೂ ಆಬ್ಸೆಂಟ್ ಆಗಿದ್ರೆ, ಹುಷಾರಿಲ್ದಲೇ ಇದ್ರೆ ಅವ್ರಿಗೆ ಮಾತ್ರ ಆ ದಿನ ಸ್ಕಿಪ್ ಆಗಿರುತ್ತೆ. ಅವರನ್ನ ಮಾಪಪ್ ಮಾಡೋಕ್ಕೋಸ್ಕರ ಇಪ್ಪತ್ತೆಂಟರಿಂದ ಮಾರ್ಚ್ ಎಂಟನೇ ತಾರೀಕು ತನಕ ಒಂದು ಮಾಪಪ್ ಝೋನ್ ಅಂತ ಹೇಳಿ ಟೈಮ್ ಕೊಟ್ಟಿದೆ. ಆ ಟೈಮ್ನಲ್ಲಿ ಒಟ್ಟು ಎಲ್ಲ ಮಕ್ಕಳಿಗೂ ಕೂಡ ಡಿವರ್ಮಿಂಗ್ ಅನ್ನೋದು ನಡಿಬೇಕು, ಹಂಡ್ರೆಡ್ ಪರ್ಸೆಂಟ್ ಕವರೇಜ್ ಆಗಬೇಕು.
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಎಲ್ಲ ಅಂಗನವಾಡಿ ಮೇಲ್ವಿಚಾರಕರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರುಗಳಿಗೆ ಪಲ್ಸ್ ಪೋಲಿಯೋ ದಿನದಂದು ಯಾವುದೇ ರಜೆ ನೀಡದೆ ಕಾರ್ಯನಿರ್ವಹಿಸಲು ತಿಳಿಸಲಾಗುವುದು ಎಂದು ಹೇಳಿದರು. ಕೆಇಬಿಯವರು ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ವ್ಯಾಕ್ಸಿನ್ ಮತ್ತು ಐಸ್ ಪ್ಯಾಕ್ಗಳು ಹಾಳಾಗದಂತೆ ನೋಡಿಕೊಳ್ಳಲು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಡೆಯುವ ದಿನದ ಹಿಂದಿನ ಐದು ದಿನದಿಂದ ಮುಗಿಯುವವರೆಗೂ ನಿರಂತರವಾಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ವಿದ್ಯುತ್ ಸರಬರಾಜು ಆಗುವಂತೆ ನೋಡಿಕೊಳ್ಳಲಾಗುವುದು ಎಂದು ಹೇಳಿದರು.
ಸರ್, ಟ್ರೆಜರಿಯಿಂದ ಮಾತ್ರ ಕ್ರೆಡಿಟ್ ಆಗೋದೊಂದು ಜನವರಿ ತಿಂಗಳಿನ ಬಾಕಿ ಇದೆ, ಎಲ್ಲ ಕೆಲಸಗಳು ಮುಗ್ದಿದೆ. P C and P N D T ನಿಟ್ಟಿನಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳು ಎಲ್ಲ ಸ್ಕ್ಯಾನಿಂಗ್ ಸೆಂಟರ್ ಅನ್ನು ಒಂದು ಮೈಕ್ರೋ ಪ್ಲಾನ್ ಹಾಕೊಂಡು ವಿಸಿಟ್ ಮಾಡ್ತಾ ಇದ್ದಾರೆ ಸರ್. ಎಲ್ಲೂ ಕೂಡ ಈ ಲಿಂಗ ಪತ್ತೆ ನಡೀದಲ್ಲೇ ಇರುವಂತೆ ಕ್ರಮ ವಹಿಸ್ತಾ ಇದೆ. R B S K quarterly meeting ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೀಬೇಕು sir. R B S K ವೈದ್ಯಾಧಿಕಾರಿಗಳು ಕೂಡ ಬಂದಿದ್ದಾರೆ. ಈಗ ಜನವರಿ ತಿಂಗಳಲ್ಲಿ ಎರಡನೇ ರೌಂಡ್ ಅಂಗನವಾಡಿ ಚೆಕಪ್ ಪ್ರಾರಂಭ ಆಗಿದೆ. ಅಂಗನವಾಡಿ ಚೆಕಪ್ ಅನ್ನ ನಾಲ್ಕು ಹಂತಗಳಲ್ಲಿ ಮಾಡ್ತಾರೆ ಸರ್. ಎರಡು R B S K ಅವರು ಎರಡು ಮಾಡ್ತಾರೆ.
R B S K R B S K.
ರಾಷ್ಟ್ರೀಯ ಬಾಲ ಸುರಕ್ಷಾ ಕಾರ್ಯಕ್ರಮ ಸರ್. ಅದಕ್ಕೆ ತಂಡಗಳನ್ನು R B S K teams ಅಂತ ಇರುತ್ತೆ ಸರ್. ಅವರು ಸ್ಕೂಲ್ಗಳನ್ನೆಲ್ಲ ಭೇಟಿ ಮಾಡಿ, ಅಂಗನವಾಡಿಯನ್ನು ಭೇಟಿ ಮಾಡಿ, ಅಲ್ಲಿ ಇದು ಚೆಕಪ್ಸ್ ಅನ್ನ ಮಾಡಿ ಸ್ವಾಸ್ಥ್ಯ ಕಿರಣ ಅಂತ ಹೇಳಿ ಸಾಫ್ಟ್ವೇರ್ ಇರುತ್ತೆ, ಅದರಲ್ಲಿ ಅಪ್ಡೇಟ್ ಮಾಡ್ತಾರೆ. Tobacco control unit committee formation ಹೇಳಿ ನೀವು.
ಸರ್ ನಮಸ್ತೆ, ನನ್ನ ಹೆಸರು ರಾಘವೇಂದ್ರ ಅಂತೇಳಿ. ನಾನು ಸೋಷಿಯಲ್ ವರ್ಕರ್, ಜಿಲ್ಲಾ ತಂಬಾಕು ನಿಯಂತ್ರಣ ಘಟಕದ್ದು. ನಾವು ಮುಖ್ಯವಾಗಿ ಈಗ ಎರಡ್ ಸಾವಿರದ ಹದಿನೆಂಟರಿಂದನೂ ನಾವು ಜಿಲ್ಲೆಯಲ್ಲಿ ತಂಬಾಕು ನಿಯಂತ್ರಣದ ಬಗ್ಗೆ ಕಂಟ್ರೋಲ್ ಮಾಡ್ಕೊಂತ ತುಂಬ ಚೆನ್ನಾಗಿ ಬಂತು. ಅದರಲ್ಲೂ ನಾವು ತಾಲೂಕು ಮಟ್ಟದಲ್ಲಿ ನೋಡಬೇಕು ಅಂತಂದ್ರೆ ತಾಲೂಕು ಆ, ತಂಬಾಕು ನಿಯಂತ್ರಣ ಘಟಕ ಮತ್ತೆ ಆ, ಔಷಧ ಸಲಹಾ ಸಭೆ ಸ- ಸಭೆಯ ಒಂದು T L C C committee ಅಂತ ಹೇಳಿ, ತಾಲೂಕು ಲೆವೆಲ್ ಕೋಆರ್ಡಿನೇಷನ್ ಕಮಿಟಿ ಅಂತ ಹೇಳಿ ಮಾಡಬೇಕು.
ಸಭೆಯಲ್ಲಿ ವೈದ್ಯಾಧಿಕಾರಿಗಳಾದ doctor Divyashree, doctor Shweta, doctor Veena, Manjunath, Jeevaraju, ಆಶಾ ಕಾರ್ಯಕರ್ತೆಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.